Audio Jungle. Audio Jungle.
ಡೋನೆಶನ್ ಹಾವಳಿಯನ್ನು ತಡೆಗಟ್ಟಲು ದಲಿತ ವಿದ್ಯಾರ್ಥಿ ಒಕ್ಕೂಟದಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಶಾಲಾ ಕಾಲೇಜುಗಳು ಪ್ರಾರಂಭವಾಗಿವೆ. ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ವಿಶೇಷವಾಗಿ ಎಲ್.ಕೆ.ಜಿ. ಹಾಗೂ ಯು.ಕೆ.ಜಿ. ಮತ್ತು ನರ್ಸರಿ ಶಾಲೆಗಳಲ್ಲಿ ಡೊನೆಷನ್ ಹಾವಳಿ ಹೆಚ್ಚಾಗಿದೆ. ಆಡಳಿತ ಮಂಡಳಿಯವರು ಪಾಲಕ ಪೋಷಕರಿಂದ ಡೊನೆಷನ್ ಪಡೆಯುತ್ತಿರುವುದಾಗಿ ತಿಳಿದು ಬಂದಿದ್ದು, ಕೂಡಲೇ ಕಾನೂನು ಬಾಹಿರವಾಗಿ ನಡೆಸ್ತಾ ಇರುವಂತಹ ಇಂತಹ ಶೋಷಣೆಯನ್ನು ನಿಲ್ಲಿಸಿ ಬಡ ಮಕ್ಕಳಿಗೂ ಹಿಂದುಳಿದ ಶೋಷಿತ ಜನಾಂಗದ ಮಕ್ಕಳಿಗೂ ಕೂಡ ಉತ್ತಮ ಶಿಕ್ಷಣ ದೊರಕುವಂತೆ ಮಾಡುವುದರೊಂದಿಗೆ ಈ ಕೃತ್ಯ ಎಸಗುವ ಕೆಲವು ಖಾಸಗಿ ಸಂಸ್ಥೆಯವರ ಮೇಲೆ ಸೂಕ್ತ ಕ್ರಮ ಜರುಗಿಸಲು ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಕಾಲೇಜು ವಸತಿ ನಿಲಯಗಳಿಗೆ ಪ್ರವೇಶವನ್ನು ಬಯಸಿ ಅರ್ಜಿ ಸಲ್ಲಿಸಿದ ಎಲ್ಲರಿಗೂ ಕೂಡ ಪ್ರವೇಶವನ್ನು ನೀಡುವುದು. ವಸತಿ ನಿಲಯಗಳಲ್ಲಿ ಅತಿಥಿ ನೆಪದಲ್ಲಿ ಕಾನೂನು ಬಾಹಿರವಾಗಿ ಕೆಲ ವ್ಯಕ್ತಿಗಳು ಸೇರಿಕೊಳ್ತಾ ಇದ್ದು, ಇದರಿಂದಾಗಿ ವಿದ್ಯಾರ್ಥಿಗಳಿಗೆ ತೊಂದರೆಯಾಗ್ತಾ ಇದೆ. ಈ ಕೂಡಲೇ ಅಂತವರ ಮೇಲೆ ಕ್ರಮ ಜರುಗಿಸಿ ಅಕ್ರಮವಾಗಿ ವಸತಿ ನಿಲಯಗಳಲ್ಲಿ ತಂಗುತ್ತಿರುವವರ ಮೇಲೆ ಕ್ರಮ ಜರುಗಿಸುವುದು ಮತ್ತು ವಿದ್ಯಾರ್ಥಿಗಳಿಗೆ ಸೂಕ್ತ ಶೈಕ್ಷಣಿಕ ವಾತಾವರಣ ಕಲ್ಪಿಸಿಕೊಡಲು ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶರಣು ಕರಡಗಿ, ಶರಣು ವಡ್ಡರ್, ಪ್ರಶಾಂತ್ ಪೂಜಾರ್, ವಿನೋದ್ ಕಿತ್ತೂರ್, ಲಲಿತಾ ಲಮಾಣಿ, ನಾಗಮ್ಮ ತಳವಾರ್, ಮಂಜುಳಾ ತಳವಾರ್, ನಾಗಮಣಿ ಮಾದರ್, ಅನಿತಾ ಲಮಾಣಿ, ಜ್ಯೋತ್ಸ್ನಾ ಲಮಾಣಿ, ರಮೇಶ್ ಹುಣಸಿಮರದ್, ಮುತ್ತು ಮಾಳವಣ್ಣಮರ್ ಮತ್ತು ನಾಗರಾಜ ಹುಣಸಿಮರದ್, ಶರಣಪ್ಪ ಭಾಗ್ಯಮ್ಮ ಭಾಗ್ಯಪ್ಪ ಮತ್ತು ಚಂದ್ರು ಸಿದ್ದಯ್ಯ ಸೇರಿದಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಮರಿಯಜ್ಜ ಎಂಎಚ್.
ಗಳಿಗೆ ಮಾತ್ರ ಅವಕಾಶ ಇತ್ತು. ಈ ಸಲ ಹೊಸ ಸರ್ಕ್ಯುಲರ್ ಬಂದದ. ಅಂದ್ರೆ ಈಗ ನೀವು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಆಯ್ಕೆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಂಟು ಲಕ್ಷ ತನಕ ಇನ್ಕಮ್ ಲಿಮಿಟ್ ಎಕ್ಸ್ಟೆಂಡ್ ಮಾಡ್ಯಾರ. ಎಂಟು ಲಕ್ಷ ಇನ್ಕಮ್ ಒಳಗಡೆ ಇರಬೇಕು. ಅವ್ರು ಮ್ಯಾನೇಜ್ಮೆಂಟ್ ಕೋಟಾದಾಗಿದ್ರು ಕೂಡ ಅವ್ರಿಗೂ ಕೂಡ ವಸತಿ ನಿಲಯಗಳಲ್ಲಿ ಸೌಲಭ್ಯ ಕಲ್ಪಿಸಿದೆ ಅಂತ ಬಂದದ. ಅದಕ್ಕೆ ಈ ಸಲ ನಮ್ಗೆ ಯಾವುದೂ ತೊಂದರೆ ಆಗಂಗಿಲ್ಲ. ಪ- ಪ್ರತಿ ಸಲ ನಮ್ಗೆ ಭಾಳ ತೊಂದರೆ ಆಗ್ತಿತ್ತು. ಸೊ ಹಾಸ್ಟೆಲ್ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಡೊನೇಷನ್ ಸಂಬಂಧಪಟ್ಟಂಗೆ ನಾವು ಡಿ ಡಿ ಪಿ ಅವರಿಗೆ ಮತ್ತು ಡಿ ಸಿ ಸಾಹೇಬ್ರಿಗೆ, ಸಿ ಒ ಸಾಹೇಬ್ರ ಗಮನಕ್ಕೆ ತಂದು ಯಾವುದೋ ವಿಷಯವನ್ನು ಹೇಳ್ತೀವಿ. ಇನ್ನು ಗೆಸ್ಟನ್ನು ಹೊರಗೆ ಹಾಕೋದು ಏನಿಲ್ಲ, ಅದು ಇನ್ನು ಇಷ್ಟು ದಿವಸ ನಮ್ಗೆ, ಯಾಕಂದ್ರೆ ಪಾಪ ಗೆಸ್ಟ್ ಮ್ಯಾನೇಜ್ಮೆಂಟ್ ಕೋಟಾದ ಮಕ್ಕಳು ಜಾಸ್ತಿ ಇರ್ತಿದ್ರು, ಈ ಭಾಳ ಸಮಸ್ಯೆ ಆಗಿತ್ತು.
ಅದರಿಂದ ಹುಡುಗರು ಭಾಳ ಸಮಸ್ಯೆ.
ಇನ್ನೇನು ಗೆಸ್ಟ್ ಪ್ರಾಬ್ಲಮ್ ಬರಂಗಿಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಆದರೂ ಕೂಡ ಗೆಸ್ಟ್ ಪ್ರಾಬ್ಲಮ್ ಇದ್ದರೆ ನಾವೆಲ್ಲ ತಾಲೂಕಾ ತಂಡಗಳ ರಚನೆ ಮಾಡಿ ಅದನ್ನು ಹೊರಗೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀವಿ. Thank you, ಧನ್ಯವಾದ.
ವರ್ಗದ ಶೋಷಿತ ಸಮುದಾಯಗಳ ಕೂಡ ಉತ್ತಮ ಶಿಕ್ಷಣ ಪಡೆಯುವಂತೆ ಮಾಡಲು ಮನವಿ ಮಾಡುತ್ತೇವೆ ಸಾಹೇಬ್ರ. ಹೊಸದಾಗಿ ಕಾಲೇಜ್ ವಸತಿ ನಿಲಯಗಳಲ್ಲಿ ಪ್ರವೇಶ ಪಡೆದ ಅರ್ಜಿ ಸ್ವೀಕರಿಸಿ ಹಾಸ್ಟೆಲ್ಗೆ ಅರ್ಜಿ ಹಾಕಿಸಿದಂಥ ವಿದ್ಯಾರ್ಥಿಗಳು ಪ್ರತಿಯೊಬ್ಬರಿಗೂ ಹಾಸ್ಟೆಲ್ ಕೊಡುವಂತ ಆಗ್ಬೇಕು ಸಾಹೇಬ್ರ. ಅದಲ್ಲದೆ ನೆಕ್ಸ್ಟ್ ಸರ್, ಈಗ ಹಾಸ್ಟೆಲ್ ಒಳಗೆ ಗೆಸ್ಟ್ ಅಂತಂದು ಬಂದಿರ್ತಾರೆ ಸರ್, ಅವರನ್ನ ಕೂಡಲೇ ತಮ್ಮ ಹಾಸ್ಟೆಲ್ನಿಂದ ಅಡ್ಮಿಷನ್ ಇಲ್ಲದವರನ್ನು ಹೊರಗೆ ಹಾಕಬೇಕಂತ ಆಗ್ಬೇಕು ಸರ್. ಇದು ನಮ್ಮ ಮನವಿ ಸರ್. ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟಕ್ಕೆ.